ಬೇಸಿಕ್ ಸೋಫಾ ನಿಮಗೆ 3+1+1 ವಿತ್ ನಿಮಗೆ 32 ಡೆನ್ಸಿಟಿ ನಿಮಗೆ ಕುಷನ್ ಇರುತ್ತೆ. ಫ್ಯಾಬ್ರಿಕ್ ಎಲ್ಲ ನಿಮಗೆ ಪ್ರೀಮಿಯಂ ಬರುತ್ತೆ ನಿಮಗೆ. ವಿತ್ ನಿಮಗೆ 1 ಇಯರ್ ವಾರಂಟಿ ಇರುತ್ತೆ. ಓನ್ಲಿ ನಿಮಗೆ ₹12,500 sir. Sir, ನಮ್ದು ಶೋರೂಮ್ ಅಲ್ಲ, ನಮ್ದು ಫ್ಯಾಕ್ಟ್ರಿ ಔಟ್ಲೆಟ್. ಫ್ಯಾಕ್ಟ್ರಿ ಔಟ್ಲೆಟ್ price ನಲ್ಲಿ ನಾವು ಕೊಡ್ತೀವಿ ಸರ್. ಸರ್, ನಮ್ಮ ಹತ್ರ ಯಾವ್ದು ಪ್ರಾಡಕ್ಟ್ ತಗೊಳ್ಳಿ, 5 ವರ್ಷ ವಿತ್ ವಾರಂಟಿ ಕೊಡ್ತೀವಿ ಸರ್. ನೋಡಿ ಸರ್, ಡೆನ್ಸಿಟಿ ಕುಷನ್ ಯೂಸ್ ಮಾಡಿದೀವಿ ಇದಕ್ಕೆ. ಪ್ರೀಮಿಯಂ ಫ್ಯಾಬ್ರಿಕ್ ಬರುತ್ತೆ ನಿಮಗೆ. ವಿತ್ ನಿಮಗೆ ನೀಮ್ ವುಡ್ ಬರುತ್ತೆ. ವಿತ್ 5 ಇಯರ್ಸ್ ನಿಮಗೆ ವಾರಂಟಿನೂ ಇರುತ್ತೆ, ಗ್ಯಾರಂಟಿನೂ ಇರುತ್ತೆ. ನಮ್ಮ ಚಾನಲ್ ಕಸ್ಟಮರ್ ಯಾವ ಡಿಸೈನ್ ಬೇಕಂದ್ರೆ ತಗೊಳ್ಳಿ. ಕಂಪ್ರೆಸ್ ನಲ್ಲಿ ₹10,000 ನಿಮಗೆ ವಿತೌಟ್ ಸ್ಟೋರೇಜ್ ಕೊಡ್ತೀನಿ. ವಿತ್ ಸ್ಟೋರೇಜ್ ಬೇಕಂದ್ರೆ ನಿಮಗೆ 13,000 ರುಪೀಸ್ ಅಲ್ಲಿ ಕೊಡ್ತೀನಿ sir.
ಬರೀ 13.
2+2+1+ corner centre table ನಿಮಗೆ 40 ಡೆನ್ಸಿಟಿ ನಿಮಗೆ ಡ್ಯೂರೋಫ್ಲೆಕ್ಸ್ ಕುಷನ್ ಇರುತ್ತೆ. ಪ್ರೀಮಿಯಂ ನಿಮಗೆ ಫ್ಯಾಬ್ರಿಕ್ ಬರುತ್ತೆ ಸರ್. ಇದು ತೋರಿಸಿ ಗಾರ್ಡನ್ ಸೆಟ್.
ಹಾಂ ಸರ್,
ಕಸ್ಟಮರ್ ಯಾವ್ದು ಬೇಕಂದ್ರೆ ತಗೊಳ್ಳಿ ಸರ್, ಬರೀ ₹12,000.
ಬರೀ 12,000ಕ್ಕೆ ಸಿಗುತ್ತೆ ಸರ್.
ಹೌದು ಸರ್, ವಾಟರ್ ಪ್ರೂಫ್ ಸರ್ ಇದು. ಟೇಬಲ್ ಜೊತೆ ನಾಲ್ಕು ಚೇರು ಬರುತ್ತೆ. ಎಲ್ಲ ನಿಮ್ಗೆ ಇದು ರಾ ಮೆಟೀರಿಯಲ್ ಇಟ್ಟಿರೋದು, ಇನ್ನು ಪಾಲಿಶ್ ಮಾಡಿ ಕೊಡ್ತೀನಿ ಸರ್.
ಓಕೆ.
ಇದು ಎಲ್ಲ ನಿಮ್ಗೆ ಟೀಕ್ ವುಡ್ ಇಲ್ಲ ಇದು. ಇದು ಶೀಶಮ್ ವುಡ್ ಇದು.
ಹಾಂ, ಶೀಶಮ್ ವುಡ್.
ಇದ್ರ ಜೊತೆ ನಿಮ್ಗೆ ಗ್ಲಾಸ್ ಟಾಪ್ ಹಾಕೊಡ್ತೀನಿ. ಬ್ಲ್ಯಾಕ್ ಗ್ಲಾಸ್ 6 ಸೀಟರ್ ಬರುತ್ತೆ. ವಿತ್ ನಿಮ್ಗೆ ಕಾರ್ವಿಂಗ್ ಚೇರ್ಸ್ ಬರುತ್ತೆ. ಕಸ್ಟಮರ್ ನೋಡ್ಲಿ ನೋಡಿ, ಯಾಕೆಂದ್ರೆ ಬೇರೆಯವ್ರ ಹತ್ರ ತಗೊಂಡ್ ಬನ್ನಿ ನಾವು ಮಾಡೋದು ಇಕ್ಕದು ನಾವು ಆ ತರ ಇಲ್ಲ. ಏನಿದೆ ನಿಮ್ ಕಣ್ ಮುಂದೆ ನಾವು ರೆಡಿ ಮಾಡಿಸ್ಕೊಡ್ತೀವಿ ಸರ್.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಬೆಂಗಳೂರಿನ ಬನ್ನೇರುಘಟ್ಟ ರೋಡ್ ಅಲ್ಲಿರುವಂತಹ ಪ್ರೆಸ್ಟೀಜ್ ಫರ್ನಿಚರ್ಸ್ ಹತ್ರ ಇದ್ದೀವಿ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇದು ಒಂದು ಫ್ಯಾಕ್ಟರಿ ಔಟ್ಲೆಟ್ ಆಗಿರುತ್ತೆ. ಅಂದ್ರೆ ಇಲ್ಲೇ ಫರ್ನಿಚರ್ನ ತಯಾರು ಮಾಡಿ ಮಾರಾಟ ಮಾಡ್ತಾರೆ. ಸೊ ನೀವು ಅರ್ಥ ಮಾಡ್ಕೋಬಹುದು, ಇಲ್ಲಿ ಸಿಗುವಂತಹ ಪ್ರತಿಯೊಂದು ಫರ್ನಿಚರ್ ನಿಮ್ಗೆ ಫ್ಯಾಕ್ಟರಿ ಔಟ್ಲೆಟ್ ಪ್ರೈಸ್ ಅಲ್ಲೇ ಸಿಗುತ್ತೆ. ಅಂದ್ರೆ ನಿಮ್ಗೆ ಹೊರಗಡೆ ಒಂದು 60,000 ರೂಪಾಯಿ ಸಿಗುವಂತಹ ಫರ್ನಿಚರು ಇಲ್ಲಿ ನಿಮ್ಗೆ ಒಂದು ಅರೌಂಡ್ 40,000ಕ್ಕೆ ಸಿಗುತ್ತೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಬರೋಣ. ನಮಸ್ಕಾರ ಸರ್, ತಮ್ಮದು ಫ್ಯಾಕ್ಟರಿ ಔಟ್ಲೆಟ್ ಅಂತ ಹೇಳಿದ್ರಿ, ಇಲ್ಲಿ ಯಾವ್ಯಾವ ಆಫರ್ ಇದೆ, ಏನೇನ್ ಪ್ರೈಸ್ ರೇಂಜ್ ಅಲ್ಲಿ ಇರುತ್ತೆ, ಮತ್ತೆ ಕ್ವಾಲಿಟಿ ಏನಿದೆ, ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ನಮಸ್ಕಾರ ಸರ್. 100% ಸರ್. ಬನ್ನಿ ನೋಡಿ ಸರ್. ಬೇಸಿಕ್ ಸೋಫಾ ನಿಮಗೆ 3+1+1 ವಿತ್ ನಿಮಗೆ 32 ಡೆನ್ಸಿಟಿ ನಿಮಗೆ ಕುಷನ್ ಇರುತ್ತೆ. ಫ್ಯಾಬ್ರಿಕ್ ಎಲ್ಲ ನಿಮಗೆ ಪ್ರೀಮಿಯಂ ಬರುತ್ತೆ ನಿಮಗೆ. ವಿತ್ ನಿಮಗೆ 1 ಇಯರ್ ವಾರಂಟಿ ಇರುತ್ತೆ. ಓನ್ಲಿ ನಿಮಗೆ ₹12,500 sir. ಅದ್ರಲ್ಲಿ ನಿಮಗೆ 30 ಕಲರ್ಸ್ ಅವೈಲೇಬಲ್ ಇದೆ. ಯಾವ ತರ ಕಲರ್ಸ್ ಬೇಕಂದ್ರೆ ನಾವು ಕಸ್ಟಮೈಸ್ ಮಾಡಿ ಕೊಡ್ತೀವಿ ಸರ್.
ಅಂದ್ರೆ 30 colour available ಇದೆ.
30 colour available. 3+1+1 high back poly ಬರುತ್ತೆ ನಿಮಗೆ. ವಿತ್ ನಿಮಗೆ 32 ಡೆನ್ಸಿಟಿ ಯೂಸ್ ಮಾಡಿದೀವಿ ಇದಕ್ಕೆ.
ಹಾ ಸರ್,
ಇದು ಬಂದ್ಬಿಟ್ಟು ನಿಮಗೆ 22,000 ರುಪೀಸ್ ಅಲ್ಲಿ ಕೊಡ್ತೀವಿ ಸರ್.
ಬರೀ 22,000ಗೆ.
22,000 ಅಷ್ಟೇ. ಏನಾದರೂ 40 ಡೆನ್ಸಿಟಿ ಬೇಕಂದ್ರೆ 25,000 ರುಪೀಸ್ಗೆ ಮಾಡ್ಕೊಡ್ತೀವಿ ಸರ್. ಇದನ್ನು ತೋರಿಸಿ ಮಾಡಲ್ಸ್ ಸೇಮ್.
ಹಾ ಸರ್,
ಕುಷನ್ ಎಲ್ಲ ನಿಮಗೆ ಡ್ಯೂರೋಫ್ಲೆಕ್ಸ್ ನಲ್ಲಿ ಬರುತ್ತೆ. ವಿತ್ ನಿಮಗೆ 5 ವರ್ಷ ವಾರಂಟಿ ಇರುತ್ತೆ ಸರ್.
ಇದಕ್ಕೆ 5 ವರ್ಷ ವಾರಂಟಿ ಇರುತ್ತೆ.
ಹೌದು sir. 3+1+1 ₹15,000 sir.
17,000.
Yes, 17,000 with ನಿಮಗೆ 5 ಇಯರ್ಸ್ ವಾರಂಟಿ ಜೊತೆ ಬರುತ್ತೆ sir. Sir, 50 density cushion use ಮಾಡಿದೀವಿ ಇದಕ್ಕೆ. ಪ್ರೀಮಿಯಂ ಫ್ಯಾಬ್ರಿಕ್ ಬರುತ್ತೆ ನಿಮಗೆ. ವಿತ್ ನಿಮಗೆ ನೀಮ್ ವುಡ್ ಬರುತ್ತೆ. ವಿತ್ 5 ಇಯರ್ಸ್ ನಿಮಗೆ ವಾರಂಟಿನೂ ಇರುತ್ತೆ, ಗ್ಯಾರಂಟಿನೂ ಇರುತ್ತೆ. ಟರ್ಮೈಟ್ ಫ್ರೀ. ಸೇಮ್ ಪ್ರೈಸ್ ನಿಮಗೆ 28,000 ರುಪೀಸ್ಗೆ ನಾನು ಮಾಡ್ಕೊಡ್ತೀನಿ ಸರ್. 3+1+1 ಇದರಲ್ಲಿ ಮೂರ್ನಲ್ಲಿ ಯಾವ್ದು ಬೇಕಂದ್ರೆ ತಗೊಳ್ಳಿ ಕಸ್ಟಮರು, ಬರೀ 24,000 ರುಪೀಸ್ನಲ್ಲಿ ಮಾಡ್ಕೊಡ್ತೀನಿ ಸರ್.
ಓಕೆ
ಕ್ಲಿಯರೆನ್ಸ್ ನಲ್ಲಿ ಇರೋದು ಇದು ಸರ್. ಇದು ನೋಡಿ, 3+1+1 ವಿತ್ ನಿಮಗೆ MDF handle ಬರುತ್ತೆ ಇದು ಪ್ಯಾನಲ್.
Okay sir.
With ನಿಮಗೆ 40 ಡೆನ್ಸಿಟಿ ಕುಷನ್ ಇರುತ್ತೆ, ವಾಟರ್ ಪ್ರೂಫ್ ಇರುತ್ತೆ ಇದು.
ಇದು ವಾಟರ್ ಪ್ರೂಫಾ ಸರ್ ಇದು?
ಹೌದು ಸರ್, ನೀರು ಬಟ್ಟೆ ತಗೊಂಡು ಒಡ್ಸ್ಕೋಬಹುದು ಕ್ಲೀನ್ ಆಗಿ ಸರ್.
ಹಾಂ ಹಾಂ
ಇದು ಬಂದ್ಬಿಟ್ಟು ನಿಮಗೆ 24,000 ರುಪೀಸ್ ಅಲ್ಲಿ ಮಾಡ್ಕೊಡ್ತೀನಿ ಸರ್. ವಿತ್ ನಿಮಗೆ 30 ಕಲರ್ಸ್ ನಿಮಗೆ ಅವೈಲೇಬಲ್ ಇದೆ.
Okay sir.
3+1+1 premium ಬಟ್ಟೆ ಯೂಸ್ ಮಾಡಿದ್ದೀವಿ. ಎಲ್ಲ ನಿಮಗೆ ಸಾಗವಾನ್ ಬರುತ್ತೆ ಇದು, ಯಾವುದು ಲೋಕಲ್ ಇಲ್ಲ ಇದು, ಎಲ್ಲ ಟೀಕ್ ವುಡ್ ಸರ್.
ಇದೆಲ್ಲ ಸಾಗವಾನಿ ಅಲ್ಲ ಸರ್?
ಹೌದು ಸರ್, ಬರೇ ನಿಮಗೆ 38,000 ರುಪೀಸ್ ನಲ್ಲಿ ಮಾಡ್ಕೊಡ್ತೀನಿ ಈ ಸೆಟ್. ಬೇಕಂದ್ರೆ ನಿಮಗೆ ಪ್ಲೇನ್ ಫ್ಯಾಬ್ರಿಕ್ ನಲ್ಲಿ 35,000 ರುಪೀಸ್ ನಲ್ಲಿ ಮಾಡ್ಕೊಡ್ತೀನಿ ಸರ್.
35,000.
35,000. ನೋಡಿ ಸರ್, ಇದನ್ನು ಸೇಮ್ ಎಲ್ಲ ನಿಮಗೆ ಟೀಕ್ ವುಡ್ ಬರುತ್ತೆ, ಸ್ವಲ್ಪ ಮಾಡಲ್ಸ್ ಚೇಂಜ್ ಇರುತ್ತೆ. ಇದು ಬಂದ್ಬಿಟ್ಟು ನಿಮಗೆ 40,000 ರುಪೀಸ್ ಆಗುತ್ತೆ ಸರ್. ಮಾರ್ಕೆಟ್ ಪ್ರೈಸ್ ಇದೆ, ಸೇಮ್ ಮಾಡಲ್ ಚೆಕ್ ಮಾಡ್ಕೊಳ್ಳಿ ಕಸ್ಟಮರು, 60,000 ರುಪೀಸ್ ಇದೆ.
ಓ, 60,000 ರೂಪಾಯಿದು.
60,000 100% ಇದೆ ಸರ್. ನಮ್ಮ ಹತ್ರ ಬಂದ್ಬಿಟ್ಟು ಬರೀ 40,000 ರುಪೀಸ್ ನಲ್ಲಿ ನಾವು ಕೊಡ್ತೀವಿ ಸರ್. ಇದು ಸೇಮ್ ಪ್ರೀಮಿಯಂ ಬಟ್ಟೆ ಯೂಸ್ ಮಾಡಿದೀವಿ, ಸೇಮ್ ಸಾಗವಾನ್ ಫಿನಿಶಿಂಗ್ ನೋಡಿ ಸರ್, ಯಾವ ತರ ಇದೆ ಅಂತ ಫಿನಿಶಿಂಗ್ ತೋರಿಸಿ. ಎಲ್ಲ ನಿಮಗೆ ಇಲ್ಲಿ ಎಲ್ಲ ನಿಮಗೆ ಕಾರ್ವಿಂಗ್ ಆಗಿರುತ್ತೆ. ಬರೀ ನಿಮಗೆ 45,000 ರುಪೀಸ್ ಆಗುತ್ತೆ ಸರ್, 3+1+1. ಇದರಲ್ಲಿ ಮೂರು ಮಾಡಲ್ ಸೇಮ್ ಪ್ರೈಸ್ ಸರ್. ಯಾವ್ದು ಬೇಕಂದ್ರೆ ತಗೊಳ್ಳಿ customer, Same 45,000 rupees ಅಲ್ಲಿ ಕೊಡ್ತೀನಿ sir.
ಇದು ಮೂರು ಮಾಡಲು ಸೇಮ್ price.
5 years guarantee cushion sir ಇದು. ಎಲ್ಲ ನಿಮಗೆ ಡ್ಯೂರೋಫ್ಲೆಕ್ಸ್ ಕುಷನ್ ಬರುತ್ತೆ, ಪ್ರೀಮಿಯಂ ಇರುತ್ತೆ, 100% ನಿಮಗೆ ಕ್ವಾಲಿಟಿನೂ ಇರುತ್ತೆ, ಗ್ಯಾರಂಟಿನೂ ಇರುತ್ತೆ ಸರ್. 2+1+ corner plus centre table plus ಎರಡು ಪಫಿ ವಿತ್ ನಿಮಗೆ ವಾಟರ್ ಪ್ರೂಫ್ ಇರುತ್ತೆ ನಿಮಗೆ ಫ್ಯಾಬ್ರಿಕ್ ಎಲ್ಲ ನಿಮಗೆ.
ಹಾಂ
ಇದು ನೋಡಿ, ಸೈಡ್ ಪ್ಯಾನಲ್ ಎಲ್ಲ ನಿಮಗೆ ವುಡನ್ದು ಬರುತ್ತೆ.
ಹಾಂ ಸರ್, ಇದೆಲ್ಲ ವಾಟರ್ ಪ್ರೂಫ್ ಅಲ್ಲ ಸರ್?
ಹೌದು ಸರ್, ವಿತ್ ನಿಮಗೆ 5 ಇಯರ್ಸ್ ವಾರಂಟಿ ಜೊತೆ ಡ್ಯೂರೋಫ್ಲೆಕ್ಸ್ ಕುಷನ್ ಇರುತ್ತೆ ಸೀಟಿಂಗ್ ನಲ್ಲಿ 40 ಡೆನ್ಸಿಟಿದು. ವಿತ್ ನಿಮಗೆ 5 ವರ್ಷ ವಾರಂಟಿ ಇರುತ್ತೆ. ಬರೇ 35,000 rupees sir ಅಷ್ಟೇ, ಬರೇ 35,000 ಸರ್.
sir ಬರೀ 35,000?
ವಿತಿನ್ ನಿಮಗೆ 20 ಕಿಲೋಮೀಟರ್ಸ್ ಫ್ರೀ ನಾವು ಡೆಲಿವರಿ ಮಾಡಿಸ್ಕೊಡ್ತೀವಿ ಸರ್.
ಇಲ್ಲಿ ಬೆಂಗಳೂರು 20 ಕಿಲೋಮೀಟರ್ ಸರೌಂಡಿಂಗಲ್ಲಿ ಫ್ರೀ ಡೆಲಿವರಿ.
ಹೌದು ಸರ್, ಫ್ರೀ ಮಾಡ್ಕೊಡ್ತೀವಿ ಸರ್. ಹೆಡ್ ರೆಸ್ಟ್ ನಿಮಗೆ ಸೇಮ್ ಅಡ್ಜಸ್ಟಬಲ್ ಇರುತ್ತೆ, ಕನ್ಸೋಲು ಬರುತ್ತೆ ನಿಮಗೆ ಇದರಲ್ಲಿ ಸ್ಟೋರೇಜ್ ಜೊತೆ.
ಹಾಂ ಸರ್.
Same 2+2+1+ corner centre table puffy ಎಲ್ಲ ನಿಮಗೆ ಇನ್ಕ್ಲೂಡಿಂಗ್ 40,000 ರುಪೀಸ್ ಅಲ್ಲಿ ಸಿಗುತ್ತೆ ಸರ್. ಇದನ್ನು ಸೇಮ್ ಪ್ರೈಸ್ ನಿಮಗೆ ಸೆಂಟರ್ ಟೇಬಲ್ ಜೊತೆ ಎಲ್ಲ ನಿಮಗೆ ಇನ್ಕ್ಲೂಡಿಂಗ್ ಬರುತ್ತೆ, ಪಿಲ್ಲೋನು ಬರುತ್ತೆ ಇದರಲ್ಲಿ ನಿಮಗೆ.
ಓ, ಪಿಲ್ಲೋ ಬರುತ್ತೆ ಅದ್ರ ಜೊತೆ.
ಎಸ್, ಎಲ್ಲ ನಿಮಗೆ ಇನ್ಕ್ಲೂಡಿಂಗ್ 35,000 rupees sir,
ಟೋಟ್ಲೆಲ್ಲ 35,000.
35,000.
Okay sir.
ಇದೇ ನೀವು ಶೋರೂಮ್ ಪ್ರೈಸ್ ಚೆಕ್ ಮಾಡಿ, 55,000 ಇದೆ. ಮಂಚ ಫ್ರೀ, ಡೈನಿಂಗ್ ಫ್ರೀ, ಅದು ಎಲ್ಲ ನಮ್ಮ ಹತ್ರ ಕತೆಗಳು ಇಲ್ಲ ಸರ್.
ಹಾಂ
35,000 ನಿಮಗೆ ಸೋಫಾ ಇದೆ, 10,000 ರುಪೀಸ್ ನಿಮಗೆ ಮಂಚ ಇದೆ.
ಹಾಂ
45,000ಗೆ ನಿಮಗೆ ಕಾಂಬೋನಲ್ಲಿ ಕೊಡ್ತೀನಿ ಸರ್. ಇದು ತೋರಿಸಿ, 2+2+1+ ಕಾರ್ನರ್. ಇದು ಇದರಲ್ಲಿ ನಿಮಗೆ ಪಿಲ್ಲೋನು ಎರಡು ಪಿಲ್ಲೋ ಬರುತ್ತೆ ನಿಮಗೆ.
ಹಾಂ ಸರ್.
ಸೆಂಟರ್ ಟೇಬಲ್ ಜೊತೆ ನಿಮಗೆ ಗ್ಲಾಸು ಬರುತ್ತೆ, ಪಫಿನೂ ಬರುತ್ತೆ. ವಿತ್ ನಿಮಗೆ ಬ್ಯಾಂಗ್ಳೂರ್ನಲ್ಲಿ 20 ಕಿಲೋಮೀಟರ್ ಡೆಲಿವರಿನೂ ಕೊಡ್ತೀವಿ. 35,000 ರುಪೀಸ್ನಲ್ಲಿ ಕೊಡ್ತೀನಿ ಸರ್.
ಓನ್ಲಿ 35,000 ಸರ್.
ಹೌದು ಸರ್. ಮತ್ತೆ 30 ಕಲರ್ಸ್ ನಿಮಗೆ ಇದರಲ್ಲಿ ಕೊಡ್ತೀನಿ ಸರ್.
ಅಂದ್ರೆ 30 ಕಲರ್ಸ್ ಅವೈಲೇಬಲ್ ಇದೆ.
30 ಕಲರ್ಸ್ ನಿಮಗೆ ಕೊಡ್ತೀನಿ. ಏನಾದರೂ ಕನ್ಸೋಲ್ನಲ್ಲಿ ಕನ್ಸೋಲ್ ಬೇಕಂದ್ರೆ ನಿಮಗೆ ಬರೀ 2,000 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಸರ್ ಅಷ್ಟೇ.
Okay sir.
Cup holder ಇಲ್ಲ ಇವಾಗ ನಿಮಗೆ ಫೇಮಸ್ ಸೋಫಾ ಸರ್. ಇವಾಗ ಬುಕಾಟಿಯಿಂದ ನಿಮಗೆ ನೆಕ್ಸ್ಟ್ ಇವಾಗ ಇದೇ ರನ್ನಿಂಗ್ ಇರೋದು.
ಹಾಂ
ಸೇಮ್ ನಿಮಗೆ 2+2 ಎಲ್ಲ ಕಾರ್ನರು ಪಫಿ ಎಲ್ಲ ಬರುತ್ತೆ ಇದರಲ್ಲಿ. ಸೇಮ್ 35,000 ರುಪೀಸ್, 30 ಕಲರ್ಸ್ ನಿಮಗೆ ಕೊಡ್ತೀನಿ. ಇದು ತೋರಿಸಿ, 2+2+1+ corner ಸೆಂಟರ್ ಟೇಬಲ್ ಬರುತ್ತೆ, ಪಫಿ ಬರಲ್ಲ ಇದಕ್ಕೆ.
ಹಾಂ ಸರ್.
ನಿಮ್ಗೆ ಬರೇ ನಿಮ್ಗೆ 32,000 ಆಗುತ್ತೆ ಸರ್ ಅಷ್ಟೇ, 32,000 ಅಷ್ಟೇ.
32,000 ಸರ್.
ಮತ್ತೆ ಸೇಮ್ ನಿಮ್ಗೆ 40 ಡೆನ್ಸಿಟಿ ನಿಮ್ಗೆ ಡ್ಯೂರೋಫ್ಲೆಕ್ಸ್ ಕುಷನ್ ಇರುತ್ತೆ, ಪ್ರೀಮಿಯಂ ನಿಮ್ಗೆ ಫ್ಯಾಬ್ರಿಕ್ ಬರುತ್ತೆ ಸರ್. ಅದ್ರಲ್ಲಿ ನೋಡಿ ಸೆಂಟರ್ ಟೇಬಲ್ ಪಫಿ ಎಲ್ಲೂ ಬರಲ್ಲ ಇದ್ರಲ್ಲಿ ನಿಮ್ಗೆ. ಸೇಮ್ ನಿಮ್ಗೆ ನೀಮ್ ವುಡ್ ಯೂಸ್ ಮಾಡಿದೀವಿ ಇದಕ್ಕೆ. ಕಸ್ಟಮರ್ ಕುತ್ಕೊಂಡು ನೋಡ್ಲಿ ಸರ್ ಕಂಫರ್ಟ್ ಯಾವ ತರ ಇದೆ ಅಂತ.
ಹಾಂ,
ಬರೇ ನಿಮ್ಗೆ 26,000 ರುಪೀಸ್ ನಲ್ಲಿ ಕೊಡ್ತೀನಿ ಸರ್ ಈ ಸೋಫಾ, ಬರೇ 26,000.
ಬರೀ 26,000 ಸರ್.
ಇದು ನಿಮ್ಗೆ 2+2+1+ ಕಾರ್ನರ್.
ಹಾಂ ಸರ್.
ಇದ್ರಲ್ಲಿ ನಿಮ್ಗೆ ಕನ್ಸೋಲ್ ಬರುತ್ತೆ ಸ್ಟೋರೇಜ್ ಜೊತೆ. ಮತ್ತೆ ನಿಮ್ಗೆ ನೋಡಿ ಇದು ಬ್ಯಾಕ್ ಸೈಡ್ ನಿಮ್ಗೆ ಯಾವ ತರ ಸಾಫ್ಟ್ನೆಸ್ ಇದೆ ತೋರಿಸಿ ಸರ್.
ಹಾಂ ಸರ್.
ಯಾಕೆಂದ್ರೆ ಇದ್ರಲ್ಲಿ ನಿಮ್ಗೆ ಫ್ಯಾಬ್ರಿಕ್ ಹಿಂದೆ ನಿಮ್ಗೆ ಕುಷನ್ ಯೂಸ್ ಮಾಡಿದೀವಿ 10 mm. ಅದ್ರ ಬ್ಯಾಕ್ ಸೈಡ್ ನಿಮ್ಗೆ ಪಾಲಿ ಯೂಸ್ ಮಾಡಿದೀವಿ.
ಪಾಲಿ.
ವೇಸ್ಟೇಜ್ ಗಿಸ್ಟೇಜ್ ಏನೂ ಇಲ್ಲ. ವಿತ್ ನಿಮ್ಗೆ 5 ವರ್ಷ ಗ್ಯಾರಂಟಿನೂ ಬರುತ್ತೆ, ಮತ್ತೆ ಟರ್ಮೈಟ್ ಫ್ರೀ ಇರುತ್ತೆ ಇದು ಫ್ರೇಮ್ ನಿಮ್ಗೆ.
ಓಕೆ ಸರ್. ಹಾಂ ಸರ್.
ಇದು ಬಂದ್ಬಿಟ್ಟು ನಿಮ್ಗೆ ಸೆಂಟರ್ ಟೇಬಲ್ ಪಫಿ ಜೊತೆ ಬರೇ ನಿಮ್ಗೆ 38,000 ರುಪೀಸ್ ನಲ್ಲಿ ಕೊಡ್ತೀನಿ ಸರ್.
ಹಾಂ ಹಾಂ ಓಕೆ.
ಸೆಟ್ಟು ಕಸ್ಟಮರ್ ಯಾವ್ದು ಬೇಕಂದ್ರೆ ತಗೊಳ್ಳಿ ಸರ್, ಬರೇ 12,000 ರುಪೀಸ್.
ಹಾಂ ಸರ್. ಬರೀ 12,000ಕ್ಕೆ ಸಿಗುತ್ತೆ ಸರ್.
ಹೌದು ಸರ್, ವಾಟರ್ ಪ್ರೂಫ್ ಸರ್ ಇದು. ಟೇಬಲ್ ಜೊತೆ 4 ಚೇರು ಬರುತ್ತೆ. ಎಲ್ಲ ನಿಮ್ಗೆ ಇದು ರಾ ಮೆಟೀರಿಯಲ್ ಇಟ್ಟಿರೋದು, ಇನ್ನು ಪಾಲಿಶ್ ಮಾಡಿ ಕೊಡ್ತೀನಿ ಸರ್.
ಓಕೆ ಸರ್. ಇದೆಲ್ಲ ಬರೀ 12,000 ಸರ್.
ಬರೀ 12,000 ಸೆಟ್ ತೋರಿಸಿ. ಇದು ಎಲ್ಲ ನಿಮ್ಗೆ ಟೀಕುಡ್ ಇಲ್ಲ, ಇದು ಶೀಶಮ್ ವುಡ್ ಇದು.
ಹಾಂ, ಶೀಶಮ್ ವುಡ್.
ಇದ್ರ ಜೊತೆ ನಿಮ್ಗೆ ಗ್ಲಾಸ್ ಟಾಪ್ ಹಾಕೊಡ್ತೀನಿ, ಬ್ಲ್ಯಾಕ್ ಗ್ಲಾಸ್. 6 ಸೀಟರ್ ಬರುತ್ತೆ, ವಿತ್ ನಿಮ್ಗೆ ಕಾರ್ವಿಂಗ್ ಚೇರ್ಸ್ ಬರುತ್ತೆ.
ಹ್ಞೂ,
48,000 ರುಪೀಸ್ ಅಲ್ಲಿ ಕೊಡ್ತೀನಿ ಸರ್, ಬರೀ 48,000.
48,000.
ಲೆಗ್ಸ್ ಎಲ್ಲ ತೋರಿಸಿ ಸರ್, ಕ್ಯಾಮೆಲ್ ಲೆಗ್ಸ್ ಬರುತ್ತೆ ನಿಮ್ಗೆ.
ಹಾಂ ಸರ್.
ನಿಮ್ಗೆಲ್ಲ ನಿಮ್ಗೆ ಹೆವಿ ಇರುತ್ತೆ ಸರ್. ಲೋಕಲ್ 200%.
ಇದೆಲ್ಲ ಪಕ್ಕ ಹೆವಿ ಇರುತ್ತಲ್ಲ ಸರ್?
ಯಾವ ತರನು ನಿಮ್ಗೆ ಇದ್ರಲ್ಲಿ ಪೋಕಲ್ ಗಿಕಲ್ ಯಾವುದು ಇಲ್ಲ ಸರ್.
ಹಾಂ ಸರ್.
ಇದು ತೋರಿಸಿ ಸರ್.
ಹಾಂ ಸರ್.
ಇದು ಬಂದ್ಬಿಟ್ಟು ಬರೇ 45,000 ರುಪೀಸ್ ನಲ್ಲಿ ಕೊಡ್ತೀನಿ ವಿತ್ ಗ್ಲಾಸ್ ಟಾಪ್.
ಇದು ಗ್ಲಾಸ್ ಟಾಪ್ ಹಾಕಿ ಕೊಡ್ತೀರಿ ಸರ್?
ಹೌದು, ಬರೀ 45,000 ರುಪೀಸ್ ಅಷ್ಟೇ.
ಹಾಂ
ಇದೆಲ್ಲ ನಿಮ್ಗೆ ಬ್ರಾಸ್ ಬರುತ್ತೆ ಇದು.
ಹಾಂ
ಇನ್ನು ಇದು ಪಾಲಿಶ್ ಮಾಡಬೇಕು, ಬರೇ ರಾ ಮೆಟೀರಿಯಲ್ ಇಟ್ಟಿರೋದು. ಬಿಟ್ಟು ನೋಡಿ 1+6 ಎಲ್ಲ ನಿಮ್ಗೆ ಟೀ ಕುಡ್ ಚೇರ್ಸ್ ಬರುತ್ತೆ ನೋಡಿ.
ಹಾಂ ಸರ್.
ಕುಷನ್ಸ್ ನಾವು ಇನ್ನೂ ಫಿಟ್ಟಿಂಗ್ ಮಾಡಿಲ್ಲ, ಯಾಕೆಂದ್ರೆ ಕಸ್ಟಮರ್ ಏನ್ ಬೇಕಂದ್ರೆ ಕುಷನ್ಸ್ ಕಲರ್ ನಾವು ಹಾಕೊಡ್ತೀವಿ.
ಹಾಂ ಸರ್. ಹಾಂ ಸರ್.
ವಿತ್ ಗ್ಲಾಸ್ ಟಾಪ್ ಬರುತ್ತೆ ನಿಮ್ಗೆ 6 ಸೀಟರ್ ಇದು.
ಓ, 6 ಸೀಟ್ರ್. ಹಾಂ ಸರ್.
ಹೌದು ಸರ್, 1+6 ಟಾಪ್ ಸೈಜ್ ಬರುತ್ತೆ, ಟೇಬಲ್ ಸೈಜ್.
ಹಾಂ,
ಬರೇ ನಿಮ್ಗೆ 44,000 ರುಪೀಸ್ ನಲ್ಲಿ ಕೊಡ್ತೀನಿ ಸರ್, ಬರೇ 44.
44,000.
ನೋಡಿ 1+4 ಸೇಮ್ ನಿಮ್ಗೆ ಶೀಶಮ್ ಗಿಶಮ್ ಏನಿಲ್ಲ ಇದು. ಇದು ಬಂದ್ಬಿಟ್ಟು ಸಾಗ್ವಾನ್ ಟೀಕುಡ್.
ಹಾಂ ಸರ್. ಸಾಗವಾನ್.
ಹೌದು ಸರ್, ವಿತ್ ಗ್ಲಾಸ್ ಟಾಪ್ ಹಾಕೊಡ್ತೀನಿ ನಿಮ್ಗೆ 4x4 with ನಿಮ್ಗೆ 12 mm ಗ್ಲಾಸ್ ಹಾಕೊಡ್ತೀನಿ ಸರ್. ಇದಕ್ಕೆ 48,000 ರುಪೀಸ್ ನಲ್ಲಿ ಕೊಡ್ತೀನಿ ಸರ್.
ಓಕೆ ಸರ್. 48.
40 rotate dining 1+6 ಬರುತ್ತೆ, ಬರೀ ನಿಮ್ಗೆ 85,000 ರುಪೀಸ್ ನಲ್ಲಿ ಕೊಡ್ತೀನಿ ಸರ್, ಬರೀ 85,000.
ಹಾಂ ಸರ್. ಹಾಂ, ಬರೀ 85,000. Okay sir.
ಇದು ಮಾರ್ಕೆಟ್ ಚೆಕ್ ಮಾಡ್ಕೊಳ್ಳಿ ಕಸ್ಟಮರು, 1,25,000 ಮೇಲೆ ಇದೆ ಸರ್.
ಹಾಂ ಸರ್. ಸೊ 1,25,000 ರೂಪಾಯಿ ಬೆಲೆ ಬಾಳುವಂಥದ್ದು 85,000 ಕೊಡ್ತಾ ಇದ್ದೀರಿ.
ಹೌದು ಸರ್, ಇದನ್ನು ಅಷ್ಟೇ ಸರ್, ಎಲ್ಲ ಟೀ ಕುಡ್ ಇದು 100% ಟೀ ಕುಡ್.
ಓಕೆ ಸರ್. ಇದೆಲ್ಲ ಪಕ್ಕ ಟೀಕ್ ವುಡ್.
ನ್ಯಾಚುರಲ್ ಆಗಿ ನಾವು ತೋರಿಸ್ತೀವಿ, ನಮಗೆ ನ್ಯಾಚುರಲ್ ವುಡ್ ಇದೆ ನಮ್ಮ ಹತ್ರ, ತೋರಿಸ್ತೀವಿ ಸರ್.
ಹಾಂ ಸರ್.
1+6 ಓವಲ್ ಡೈನಿಂಗ್ ಬರುತ್ತೆ, ಎಲ್ಲ ನಿಮಗೆ ಇದು ಟೀ ಕುಡ್ ನಲ್ಲಿ ಬರುತ್ತೆ ಸರ್.
ಹಾಂ
ಪಾಲಿಶ್, ಬರೇ ಪಾಲಿಶ್ ತೋರಿಸಿ ಸರ್, ಫಿನಿಶಿಂಗ್ ಯಾವ ತರ ಇದೆ ಅಂತ.
ಹಾಂ ಸರ್.
ಯಾಕೆಂದ್ರೆ ನಮ್ಮ ಹತ್ರ ಪಾಲಿಶ್ ಅವರು ಅಷ್ಟೇ, ಎಲ್ಲ ನಮ್ಗೆ ಆಚೆ ಕಡೆಯವರು ಇರೋದು, ಸರನ್ಪುರ್ ಅವರು, ಲೋಕಲ್ ಅವರು ಯಾರು ಇಲ್ಲ ನಮ್ಮ ಹತ್ರ.
ಹಾಂ ಹಾಂ ಸರ್.
100% ನಿಮಗೆ ನೀಟಾಗಿ ಜಿನಿನ್ ಆಗಿ ಕಲರ್ ನಿಮಗೆ ಪಾಲಿಶ್ ಕಲರ್ ನಾವು ಮಾಡ್ಕೊಡ್ತೀವಿ, ಯಾವ ತರ ಬೇಕಂದ್ರೆ ಆ ತರ. ಇದು ಬಂದ್ಬಿಟ್ಟು ನಿಮಗೆ ಮಾರ್ಕೆಟ್ ಪ್ರೈಸ್ ಚೆಕ್ ಮಾಡ್ಕೊಳ್ಳಿ, 1,30,000 ಆ ತರ ಇದೆ. ಬರೀ ನಮ್ಮ ಹತ್ರ 1 ಲಕ್ಷ ವಿತ್ ಗ್ಲಾಸ್ ಟಾಪ್ ನಾನು ಹಾಕೊಡ್ತೀನಿ ಸರ್. ಇದ್ರ ಜೊತೆ ನಾನು ಒಂದು ರಾಕಿಂಗ್ ಚೇರು ಫ್ರೀ ಕೊಡ್ತೀನಿ sir. Sorry, easy chair free ಕೊಡ್ತೀನಿ ಸರ್.
ಈಸಿ ಚೇರ್ ಫ್ರೀ ಕೊಡ್ತೀರಿ ಸರ್.
ಹೌದು ಸರ್, ಶೀಶಮ್ ವುಡ್ನಲ್ಲಿ.
Okay sir.
ಬರೀ ನಿಮಗೆ 15,000 ರುಪೀಸ್.
ಬರೀ 15,000 ಸರ್?
ಬರೀ 15,000.
4 ಸೀಟು.
ಹೌದು ಸರ್. ಇದೆಲ್ಲ ನಿಮಗೆ ಅಸ್ಸಾಂ ಟೀಕ್ನಲ್ಲಿ ಬರುತ್ತೆ.
ಹಾಂ,
ಇದು ಬಂದ್ಬಿಟ್ಟು ನಿಮಗೆ ನೀಮ್ ವುಡ್ನಲ್ಲಿ ಬರುತ್ತೆ ಸರ್.
ಇದು ನೀವು.
ಹೌದು, ನೀಮ್ ವುಡ್ ನಿಮಗೆ ಲೈಟ್ ವೇಟ್ ಬರುತ್ತೆ.
ಹಾಂ ಸರ್.
ಅಸ್ಸಾಂ ಟೀಕ್ ನಿಮಗೆ ವೇಟ್ ಬರುತ್ತೆ ಸರ್. ಕಸ್ಟಮರ್ಗೆ ಅಷ್ಟೇ ಥಿಂಕ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು ಸರ್.
ಇದು same price sir?
Same price ಕೊಡ್ತೀನಿ 15,000ಗೆ.
ಓಕೆ, 15,000ಕ್ಕೆ.
ಹೌದು ಸರ್.
ಇದು 4 ಸೀಟ್ರ್,
ವಿತ್ ನಿಮಗೆ ಇದರಲ್ಲಿ ಅಷ್ಟೇ ಸರ್, 5 ವರ್ಷ ನಿಮಗೆ ವಾರಂಟಿ ಕೊಡ್ತೀನಿ.
5 ವರ್ಷ ವಾರಂಟಿ.
5 ಇಯರ್ಸ್.
Okay sir.
ಏನಾದರೂ ನಿಮಗೆ ಕ್ರ್ಯಾಕ್ಸ್ ಬಂತಂದ್ರೆ ನಿಮಗೆ ಸರ್ವಿಸಿಂಗ್ ನಾನು ಮಾಡಿಸ್ಕೊಡ್ತೀನಿ. ಸರ್, 1+4 ಬರೀ ನಿಮಗೆ 20,000 ರುಪೀಸ್ 4 ಸೀಟರ್ ಆಗುತ್ತೆ.
ಹಾಂ,
6 ಸೀಟರ್ ಬೇಕಂದ್ರೆ ನಿಮಗೆ 24,000 ರುಪೀಸ್ನಲ್ಲಿ ಆಗುತ್ತೆ ಸರ್.
ನಮಗೆ 6 ಸೀಟ್ರ್ ಬೇಕಂದ್ರೆ ಬರೀ 24,000ಕ್ಕೆ ಸಿಗುತ್ತೆ.
ಬರೀ 24,000.
Okay sir.
ಇದು ನೋಡಿ, 3+2+2 ಎಲ್ಲ ನಿಮಗೆ ಸಾಗವಾನ್ನಲ್ಲಿ ಬರುತ್ತೆ, ಟೀ ನಲ್ಲಿ.
ಹಾಂ ಹಾಂ ಸರ್.
ಸೆಂಟರ್ ಟೇಬಲ್ ಬರಲ್ಲ ಇದರಲ್ಲಿ. ಬರೇ ನಿಮಗೆ 55,000 ರುಪೀಸ್ ನಲ್ಲಿ ಕೊಡ್ತೀನಿ sir.
ಓಕೆ ಸರ್.
Market price 85,000 rupees ಇದೆ.
ಹಾಂ
ನಮ್ಮ ಹತ್ರ ಬರಲಿ ಕಸ್ಟಮರ್, 55,000 ರುಪೀಸ್ಗೆ 3+2+2. ಇದರಲ್ಲಿ ನಿಮಗೆ ಎರಡು ಕಲರ್ ಆಪ್ಷನ್ ಅವೈಲೇಬಲ್ ಇದೆ.
ಹಾಂ ಸರ್.
ಯಾವ್ದು ಬೇಕಂದ್ರೆ ತೊಗೊಂಡೋಗ್ಲಿ ಸರ್.
ಸೊ ಎರಡು 55,000 ಕೊಡ್ತೀರಿ.
55,000ಗೆ ಕೊಟ್ಬಿಡ್ತೀನಿ. ಎಸ್,
ಎರಡು ಕಲರ್ ಇಲ್ಲಿ ಆಪ್ಷನ್ ಇದೆ.
ಮೂರಕ್ಕೇನೆ ಸರ್.
ಹಾಂ ಹಾಂ,
3+2+2 ಟೋಟಲ್ ನಿಮಗೆ ಬಂದ್ಬಿಟ್ಟು 7 ಸೀಟರ್ ಸರ್.
Okay sir.
ಇದು ತೋರಿಸಿ, 3+2+2, ಸೆಂಟರ್ ಟೇಬಲ್ ಇಲ್ಲ.
ಹಾಂ ಸರ್. ಹಾಂ ಸರ್.
ಬರೇ ನಿಮಗೆ 85,000 ರುಪೀಸ್ ನಲ್ಲಿ ಕೊಡ್ತೀನಿ ಸರ್.
ಬರೀ 85,000.
85,000 rupees. Market price check ಮಾಡ್ಕೊಳ್ಳಿ ಕಸ್ಟಮರ್, 1,50,000 ರುಪೀಸ್ ಇದೆ.
ಹಾಂ ಸರ್.
ನಮ್ದು ಬಂದ್ಬಿಟ್ಟು ಏನಿದೆ, ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಡ್ಯೂರೋಫ್ಲೆಕ್ಸ್ ಕುಷನ್ ಯೂಸ್ ಮಾಡಿದ್ದೀವಿ, ಪ್ರೀಮಿಯಂ ಫ್ಯಾಬ್ರಿಕ್ ಇದೆ, 5 ವರ್ಷ ವಿತ್ ವಾರಂಟಿ ಇದೆ.
ಹಾಂ ಸರ್.
ಟರ್ಮೈಟ್ ಫ್ರೀ ಇದೆ. ಕಾರ್ವಿಂಗ್ ತೋರಿಸಿ ಸರ್.
ಸೊ ಆಲ್ಮೋಸ್ಟ್ ನಿಮಗೆ.
ಎಲ್ಲ ನಿಮಗೆ ಲೆಗ್ಸ್ ತೋರಿಸಿ, ಎಷ್ಟು ದಪ್ಪ ಇದೆ ಅಂತ ತೋರಿಸಿ.
ಹಾಂ ಸರ್.
ಇದರಲ್ಲಿ ನಿಮಗೆ ಕಲರ್ಸ್ ಏನ್ ಬೇಕಂದ್ರೆ ಅದು ನಾನು ಮಾಡಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ಒಂದ್ ಸೆಟ್ ನಿಮ್ಗೆ ರೆಡಿ ಇದೆ. ಇನ್ನು ನಿಮ್ಗೆ ಎರಡು ಸೆಟ್ ನಿಮಗೆ ಕಲರ್ಸ್ ನಾವು ಏನ್ ಬೇಕಂತ ಕಸ್ಟಮರ್ ನಾವು ಮಾಡ್ಕೊಡ್ತೀವಿ ಸರ್. ದಿವಾನು ಸಿಗುತ್ತೆ ಸರ್.
ಹಾಂ ಸರ್.
2.5 6 ಬರೀ ನಿಮಗೆ 3,500 ರುಪೀಸ್.
ಓಕೆ ಸರ್.
ಮಂಚಾನಲ್ಲಿ ಕಸ್ಟಮರ್ ಯಾವ ಡಿಸೈನ್ ಬೇಕಂದ್ರೆ ತಗೊಳ್ಳಿ. ಕಂಪ್ರೆಸ್ಡ್ನಲ್ಲಿ 10,000 ರುಪೀಸ್ ನಿಮಗೆ ವಿತೌಟ್ ಸ್ಟೋರೇಜ್ ಕೊಡ್ತೀನಿ.
ಹಾಂ,
ವಿತ್ ಸ್ಟೋರೇಜ್ ಬೇಕಂದ್ರೆ ನಿಮಗೆ 13,000 ರುಪೀಸ್ ಅಲ್ಲಿ ಕೊಡ್ತೀನಿ ಸರ್.
ಬರೀ 13,000 ಸರ್?
ಬರೀ 13,000 ನಿಮಗೆ ವಿತ್ ಸ್ಟೋರೇಜ್.
ಹಾಂ ಹಾಂ,
ಅದ್ರಲ್ಲಿ ಪ್ಯಾಟರ್ನ್ ಏನ್ ಹೇಳ್ತಾರೆ ಕಸ್ಟಮರ್, ಅದು ಪ್ಯಾಟರ್ನ್ ನಾನು ಕೊಡ್ತೀನಿ. ನಮ್ಮ ಹತ್ರ ಇವಾಗ ಸದ್ಯಕ್ಕೆ ಇವಾಗ ಅವೈಲೇಬಲ್ ಇಷ್ಟು ಮಾಡಲ್ಸ್ ಇದೆ.
ಓಕೆ.
ಇನ್ನು ನಿಮಗೆ 100 ತರ ಮಾಡಲ್ಸ್ ಇದೆ ನನ್ನ ಹತ್ರ.
ಹಾಂ ಸರ್. ಹಾಂ ಸರ್.
ಕಸ್ಟಮೈಸ್ ಯಾವ ತರ ಬೇಕಂದ್ರೆ ನಾನು ಮಾಡಿಸ್ಕೊಡ್ತೀನಿ.
ಅಂದರೆ ಅವ್ರಿಗೆ ಯಾವ ಥರ ಮಾಡಲ್ ಬೇಕೋ ಅದು ರೆಡಿ ಮಾಡಿಕೊಡ್ತೀರಿ.
ಎಸ್, ಪಾಲಿಶ್ ಯಾವುದು ಬರಲ್ಲ ಇದು.
ಹಾಂ
ಇದೆಲ್ಲ ನಿಮಗೆ ಸ್ಪ್ರೇ ಪಾಲಿಶ್ ಬರುತ್ತೆ ಸರ್. ಇದು ಮಾತ್ರ ನಿಮಗೆ ಹ್ಯಾಂಡ್ ಪಾಲಿಶ್ ಬರೋದು.
ಹಾಂ,
ಇದು ನಿಮಗೆ ಬಂದ್ಬಿಟ್ಟು ಆಸಾಮ್ ಟೀಕ್ ಸರ್ ಇದು.
ಅಸ್ಸಾಂ ಟೀಕು.
ಹೌದು. ಇದು ನಿಮಗೆ ಕಿಂಗ್ ಸೈಜ್ ಬೇಕಂದ್ರೆ ನಿಮಗೆ 15,000 ಆಗುತ್ತೆ. ಕ್ವೀನ್ ಸೈಜ್ ಬೇಕಂದ್ರೆ ನಿಮಗೆ 14,000 ರುಪೀಸ್ ನಲ್ಲಿ ಕೊಡ್ತೀನಿ. ತೋರಿಸಿ.
ಓಕೆ ಸರ್.
ಕಸ್ಟಮರ್ ಯಾವ್ದು ಬೇಕಂದ್ರೆ ತಗೊಳ್ಳಿ, ಬರೀ 12,000 ರುಪೀಸ್ ನಲ್ಲಿ ಕೊಟ್ಬಿಡ್ತೀನಿ ಸರ್.
ಬರೀ ಹಾಂ ಸರ್.
ಮಾರ್ಕೆಟ್ ಪ್ರೈಸ್ 18,000 ಇದೆ. ನಾನು ಬರೀ 12,000 ರುಪೀಸ್ಗೆ ಕೊಟ್ಬಿಡ್ತೀನಿ ಸರ್.
ಓಕೆ, 18,000 ರೂಪಾಯಿದು ಬರೀ 12,000 ಕೊಡ್ತಾ ಇದ್ದೀರಿ sir.
ಹೌದು sir, 12,000, factory outlet sir.
Okay sir.
ರೊಟೇಟ್ ಡೈನಿಂಗು ಸೇಮ್ ನಿಮಗೆ ನೋಡಿ 4 ಸೀಟರ್ ಇದೆ ಇದರಲ್ಲಿ. ಅಲ್ಲಿ ರೌಂಡ್ ನೀವು ನೋಡಿದ್ರಲ್ಲ 6 ಸೀಟರ್, ಅದ್ನಲ್ಲಿ ನಿಮಗೆ 4 ಸೀಟರ್ ರಾ ಮೆಟೀರಿಯಲ್ ಇದು.
ಹಾಂ ಸರ್.
ಇದು ನಿಮಗೆ ಪಾಲಿಶ್ ಕಲರ್ ಏನ್ ಬೇಕಂದ್ರೆ ನಾನು ಮಾಡಿಸ್ಕೊಡ್ತೀನಿ. 70,000 ರುಪೀಸ್ನಲ್ಲಿ 4 ಸೀಟರ್ ಕೊಡ್ತೀನಿ sir.
Okay sir.
Raw material ನೋಡ್ಬೋದು ಸರ್, ಯಾವ ಥರ ಇದೆ ಅಂತ ತೋರಿಸಿ ಕಸ್ಟಮರ್ಸ್ಗೆ ನೋಡಲಿ.
ಹಾಂ ಸರ್.
ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್ ಇದು.
ಹಾಂ ಸರ್.
ಕಸ್ಟಮರ್ ನೋಡ್ಲಿ ನೋಡಿ, ಯಾಕೆಂದ್ರೆ ಬೇರೆಯವ್ರ ಹತ್ರ ತಗೊಂಡ್ ಬನ್ನಿ ನಾವು ಮಾಡೋದು ಇಕ್ಕೋದು ನಾವು ಆ ಥರ ಇಲ್ಲ.
ಹಾಂ ಸರ್.
ಏನಿದೆ ನಿಮ್ ಕಣ್ ಮುಂದೆ ನಾವು ರೆಡಿ ಮಾಡಿಸ್ಕೊಡ್ತೀವಿ ಸರ್. ಪಾಲಿಶ್ ಮೆಟೀರಿಯಲ್ ಯಾವ ತರ ನಿಮಗೆ ರೆಡಿ ಮಾಡ್ತಾ ಇದಾರೆ ಎಲ್ಲ ತೋರಿಸಿ ಅವ್ರಿಗೆ. ನಾವು ಸ್ವಂತ ಪಾಲಿಶ್ ಅಷ್ಟೇ, ಅಪೋಲ್ಸ್ಟ್ರಿನೂ ಅಷ್ಟೇ, ಇಲ್ಲ ನಿಮ್ಗೆ ನಾವೇ ರೆಡಿ ಮಾಡಿಸಿ ಕಸ್ಟಮರ್ಗೆ ಡೈರೆಕ್ಟ್ ಇದು ಮಾಡೋದು ಸರ್ ನಾವು. ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಅದಕ್ಕೆ. ಈಸಿ ಚೇರು ನಿಮ್ಗೆ ಟೀಕುಡ್ ಶೀಶಮ್ 3 ತರ ಇದೆ ಇದರಲ್ಲಿ ನಿಮ್ಗೆ.
ಹಾಂ ಸರ್.
ಟೀಕುಡ್ ನಲ್ಲಿ ತಗೊಂಡ್ರೆ ಕಸ್ಟಮರ್ 7,000 ರುಪೀಸ್ಗೆ ಕೊಡ್ತೀನಿ, 5,000 ರುಪೀಸ್ ನಲ್ಲಿ ಕೊಡ್ತೀನಿ ಸರ್.
ಇದು ಬರೀ 5,000ಕ್ಕೆ ಬರೀ
ಶೀಶಮ್ ಬರೀ 5,000 ಶೀಶಮ್. ಟೀಕುಡ್ ಬೇಕಂದ್ರೆ
7,000.
7,000 ರುಪೀಸ್ಗೆ ಸಿಗುತ್ತೆ ಸರ್. ಈಗ ಬೇಕಂದ್ರೆ ನಿಮ್ಗೆ 3,500 ನಮ್ಮ ಹತ್ರ ಇದೆ ಸರ್.
ಬರೀ 3,500 ಸರ್.
ಹೌದು ಸರ್, ಹೌದು.
ಬೆಂಗಳೂರಲ್ಲಿದೆ ಆಫೀಸು. ಬರೀ ಬೆಂಗಳೂರವ್ರಿಗೆ ಕೊಡ್ತೀರಾ ಅಥವಾ ಬೇರೆ ಬೀದರು, ಮಂಗಳೂರು ಅವ್ರಿಗೆಲ್ಲರಿಗೂ ಕೊಡ್ತೀರಾ ಸರ್?
ಇಲ್ಲ ಸರ್, ನಾವು ಎಲ್ಲಾರಕ್ಕೆ ನಾವು ಇದು ಐಟಮ್ ಏನ್ ಬೇಕಂದ್ರೆ ಕೊಡ್ತೀವಿ. ಬಟ್ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ನಮ್ದು ಇರಲ್ಲ. ಯಾಕೆ ಇರಲ್ಲ ಅಂದ್ರೆ ನಮ್ದು ಫ್ಯಾಕ್ಟ್ರಿ ಔಟ್ಲೆಟ್ ಪ್ರೈಸ್ ಇದು ನಾವು ಕೊಡ್ತಾ ಇರೋದು, ಅದಕ್ಕೋಸ್ಕರ ನಮ್ದು ಇರಲ್ಲ. ಅಲ್ಲಿ ಹೋಗೋದು ಗಾಡಿ ಡ್ರೈವರ್ಗೆ ಮಾತಾಡ್ಬಿಟ್ಟು ಅವ್ರಿಗೆ ಅಮೌಂಟ್ ಹೇಳ್ತೀವಿ ಎಷ್ಟಾಗುತ್ತೆ ಅಂತ, ಅವ್ರಿಗದು ಟ್ರಾನ್ಸ್ಪೋರ್ಟೇಷನ್ ಕಸ್ಟಮರ್ದು ಆಗುತ್ತೆ ಸರ್, ನಮ್ದು ಇರಲ್ಲ ಅದು.
ಅಂದ್ರೆ ಈಗ ಆಲ್ ಓವರ್ ಕರ್ನಾಟಕ ಕೊಡ್ತೀರಿ ಡೆಲಿವರಿ?
ಕೊಡ್ತೀವಿ, ಬಟ್ ಸೇಫ್ಟಿಯಿಂದ ತಗೊಂಡ್ ಬಂದ್ ಕೊಡೋದು ಜವಾಬ್ದಾರಿ ನಮ್ದು ಇರುತ್ತೆ ಸರ್.
ಓಕೆ ಓಕೆ ಸರ್, ಈಗ ನಿಮ್ಮ ಹತ್ರ ಒಂದು ಫರ್ನಿಚರ್ಸ್ನ ತಗೋಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ?
ಸರ್, ಸ್ಕ್ರೀನ್ನಲ್ಲಿ ನಿಮ್ಗೆ 2 ನಂಬರ್ ಬರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿ ನಿಮಗೆ ಮಿಕ್ಕಿದ ಡೀಟೇಲ್ಸ್ ಏನಿದೆ ನಾವು ಶೇರ್ ಮಾಡ್ತೀವಿ ಸರ್.
ಓಕೆ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir.